ನಮಸ್ಕಾರ ಗೆಳೆಯರೇ, ಕಳೆದ ಕೆಲವು ದಿನಗಳಿಂದ ದೇಶಾದ್ಯಂತ ಪಹಲ್ಗಾಮ್ ದಾಳಿಯ ಕುರಿತು ತೀವ್ರ ಚರ್ಚೆ ನಡೆದಿದ್ದು, ಈ ದಾಳಿಯಲ್ಲಿ ಭಾಗಿಯಾದ ಉಗ್ರರನ್ನ ಯಾವಾಗ ಮಟ್ಟ ಹಾಕಲಾಗ್ತದೆ ಅನ್ನೋ ಪ್ರಶ್ನೆ ಜನಸಾಮಾನ್ಯರಲ್ಲಿ ಮೂಡಿತ್ತು. ಸೊ ಈಗ ಇದಕ್ಕೆ ಉತ್ತರವಾಗಿ ಭಾರತೀಯ ಸೇನೆಯು ಮಹತ್ವದ ಹೆಜ್ಜೆ ಇಟ್ಟು ಆಪರೇಷನ್ ಮಹಾದೇವನ್ನ ಪ್ರಾರಂಭಿಸಿದೆ. ಪ್ರಸ್ತುತ ಈ ಕಾರ್ಯಾಚರಣೆ ತೀವ್ರ ಸ್ವರೂಪ ಪಡೆದುಕೊಂಡಿದ್ದು, ಸೇನೆಯ ಕ್ರಮವನ್ನ ನೋಡಿದಾಗ ಈ ಶತ್ರುಗಳಿಗೆ ಅದರ ರೌದ್ರ ರೂಪ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಗೆಳೆಯರೆ, ಪಹಲ್ಗಾಮ್ ದಾಳಿಯ ನಂತರ ನಮ್ಮ ಸೇನೆ ಪಾಕಿಸ್ತಾನದೊಳಗೆ ನುಗ್ಗಿ ಹಲವು ಉಗ್ರರನ್ನ ಮತ್ತು ಅವರ ಸೇನಾ ನೆಲೆಗಳನ್ನ ನಾಶಪಡಿಸಿದೆ. ಆದರೆ ಇಲ್ಲಿ ಪಹಲ್ಗಾಮಲ್ಲಿ ದಾಳಿಯನ್ನ ನೇರವಾಗಿ ನಡೆಸಿದವರು, ಅಂದರೆ ನಾಗರಿಕರ ಮೇಲೆ ಗುಂಡು ಹಾರಿಸಿದ ಉಗ್ರರ ಹತ್ಯೆ ಕುರಿತು ಪ್ರಶ್ನೆಗಳು ಉದ್ಭವಿಸಿದವು. ಸೊ ಹಿನ್ನೆಲೆಯಲ್ಲಿ ಭಾರತೀಯ ಸೇನೆಯು ಕಣಿವೆಯಾದ್ಯಂತ ನಿರಂತರವಾಗಿ ತನಿಖೆ ನಡೆಸ್ತಾ ಇತ್ತು ಹಾಗೂ ಯಾವುದಾದ್ರೂ ಒಂದು ಸುಳಿವು ಸಿಗಬಹುದೇ ಅಂತ ಕಾಯ್ತಾ ಇತ್ತು. ಸೊ ನಿನ್ನೆಗೆ ಲಿಡ್ವಾಸ್ನ ಸಾಮಾನ್ಯ ಪ್ರದೇಶದ ಕಾಡುಗಳಲ್ಲಿ ಕೆಲವು ಉಗ್ರರು ಅಡಗಿದ್ದಾರೆ ಅನ್ನೋ ನಿಖರ ಮಾಹಿತಿ ಸೇನೆಗೆ ಸಿಕ್ಕಿತ್ತು. ಈ ಸುಳಿವು ಸಿಕ್ಕ ತಕ್ಷಣ ಭಾರತೀಯ ಸೇನೆಯು ತಡ ಮಾಡದೆ ಆಪರೇಷನ್ ಮಹಾದೇವವನ್ನ ಪ್ರಾರಂಭಿಸಿತ್ತು. ಗೆಳೆಯರೇ, ಈ ಆಪರೇಷನ್ನ ಮುಖ್ಯ ಉದ್ದೇಶ ಈ ಎಲ್ಲ ಉಗ್ರರನ್ನ ನಾಶಪಡಿಸುವುದು ಹಾಗೂ ಕೆಲವು ಗಂಟೆಗಳ ಹಿಂದೆ ಆರಂಭವಾದ ಈ ಕಾರ್ಯಾಚರಣೆಯಲ್ಲಿ ನಮ್ಮ ಸೇನೆಗೆ ದೊಡ್ಡ ಯಶಸ್ಸು ಸಿಕ್ಕಿದೆ. ಈವರೆಗೆ ಮೂವರು ಉಗ್ರರನ್ನ ನಮ್ಮ ಸೈನಿಕರು ಹೊಡೆದುರುಳಿಸಿದ್ದಾರೆ. ಹೊಡೆದುರುಳಿಸಲಾದ ಮೂರು ಉಗ್ರರಲ್ಲಿ ಒಬ್ಬ ಪ್ರಮುಖ ಕಮಾಂಡರ್ ಆಗಿದ್ದು, ಇವನೇ ಪಹಲ್ಗಾಮ್ ದಾಳಿಯ ಸಂಪೂರ್ಣ ಯೋಜನೆಯನ್ನು ರೂಪಿಸಿದ್ದ ಹಾಗೂ ಅವನ ಹೆಸರು ಸುಲೇಮಾನ್. ಈ ಸುಲೇಮಾನ್ ಅನ್ನೋ ಹೆಸರಿನ ಭಯೋತ್ಪಾದಕನನ್ನು ಈ ದಾಳಿಯ ಮಾಸ್ಟರ್ ಮೈಂಡ್ ಅಂತಾನೆ ಗುರುತಿಸಲಾಗಿದೆ. ಹಾಗೂ ಭಾರತ ಸರ್ಕಾರ ಆತನ ತಲೆಗೆ 20 ಲಕ್ಷ ರೂಪಾಯಿ ಬಹುಮಾನವನ್ನು ಕೂಡ ಘೋಷಿಸಿತು. ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಈ ಸುಲೇಮಾನ್ ಅನ್ನೋ ಭಯೋತ್ಪಾದಕ ಪಾಕಿಸ್ತಾನಿ ಸೇನೆಯ ಸ್ಪೆಷಲ್ ಕಮಾಂಡೋ ಯೂನಿಟ್ನ ಮಾಜಿ ಸದಸ್ಯನಾಗಿದ್ದನು. ಈ ಪಾಕಿಸ್ತಾನಿ ಸೇನೆಯು ತಮ್ಮ ಟಾಪ್ ಕಮಾಂಡೋಗಳನ್ನ ಬ್ರೇನ್ ವಾಶ್ ಮಾಡುವ ಮೂಲಕ ಧರ್ಮದ ಹೆಸರಿನಲ್ಲಿ ಭಾರತಕ್ಕೆ ಕಳಿಸುವುದು ಸಾಮಾನ್ಯವಾಗಿದೆ. ಇವರು ಲಷ್ಕರ್ ಎ ತೈಬಾದಂತಹ ವಿವಿಧ ಉಗ್ರ ಸಂಘಟನೆಗಳನ್ನು ನಡೆಸಲು ಭಾರತಕ್ಕೆ ನುಸುಳುತ್ತಾರೆ. ಈ ಸುಲೇಮಾನ್ ಕೂಡ ಇದೇ ರೀತಿ TRF ಅನ್ನೋ ಹೆಸರಿನ ಸಂಘಟನೆಯನ್ನ ಮುನ್ನಡೆಸುತ್ತಿದ್ದನು. ಸೊ ಈಗ ಅವನ ಜೊತೆ ಇನ್ನು ಇಬ್ಬರು ಉಗ್ರರನ್ನು ಕೂಡ ಹತ್ಯೆ ಮಾಡಲಾಗಿದೆ. ಪ್ರಸ್ತುತ ಒಬ್ಬರು ಅಥವಾ ಇಬ್ಬರು ಉಗ್ರರು ಇನ್ನು ಅಡಗಿರುವ ಸಾಧ್ಯತೆ ಇದ್ದು, ತೀವ್ರ ಹುಡುಕಾಟವು ಕೂಡ ನಡೀತಾ ಇದೆ. ಹಾಗೇನೆ ಗೆಳೆಯರೇ, ಇಲ್ಲಿ ಒಂದು ಒಳ್ಳೆಯ ಸುದ್ದಿ ಏನಂದ್ರೆ, ಆಪರೇಷನ್ ಮಹಾದೇವ್ನಲ್ಲಿ ಇದುವರೆಗೆ ನಮ್ಮ ಯಾವುದೇ ಸೈನಿಕರಿಗೆ ಹಾನಿಯಾಗಿಲ್ಲ, ಯಾವುದೇ ಸೈನಿಕ ಹುತಾತ್ಮರಾಗಿಲ್ಲ ಅಥವಾ ಗಾಯಗೊಂಡಿಲ್ಲ ಅನ್ನೋದು ವರದಿಯಾಗಿದೆ. ಹಾಗೂ ಈ ಆಪರೇಷನ್ ಕೊನೆಗೊಳ್ಳುವವರೆಗೂ ನಮ್ಮ ಎಲ್ಲ ಸೈನಿಕರು ಸುರಕ್ಷಿತವಾಗಿರ್ಲಿ ಅನ್ನೋದನ್ನ ನಾವು ಆಶಿಸೋಣ. ಹಾಗೂ ಇದಷ್ಟೇ ಅಲ್ಲದೆ ಉಗ್ರರು ಅಡಗಿದ್ದ ಸ್ಥಳದಿಂದ ಕೆಲವು ಆತಂಕಕಾರಿ ಚಿತ್ರಗಳು ಹೊರಬಿದ್ದಿದ್ದು, ಆ ಚಿತ್ರಗಳಲ್ಲಿ ಭಾರಿ ಪ್ರಮಾಣದ ಸ್ಫೋಟಕಗಳು ಪತ್ತೆಯಾಗಿವೆ. ಇದರರ್ಥ ಈ ಉಗ್ರರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ದಾಳಿಗಳನ್ನು ನಡೆಸುವ ಸಾಮರ್ಥ್ಯವನ್ನು ಹೊಂದಿದ್ರು. ಇವರ ಬಳಿ ಅಷ್ಟು ದೊಡ್ಡ ಪ್ರಮಾಣದ ಶಸ್ತ್ರಾಸ್ತ್ರಗಳು ಲಭ್ಯವಿದ್ದವು. ಹಾಗಾಗಿ ಇದೇ ಕಾರಣಕ್ಕೆ ಈ ಆಪರೇಷನ್ ಮಹಾದೇವ್ ಅತ್ಯಂತ ಮಹತ್ವದಾಗಿದೆ. ಯಾಕಂದ್ರೆ ಒಂದ್ ವೇಳೆ ಉಗ್ರರು ಮತ್ತೊಂದು ದಾಳಿ ನಡೆಸಿದ್ರೆ ಆಗ ಅದು ನಮ್ಮ ಸೇನೆಗೆ, ಸರ್ಕಾರಕ್ಕೆ ಮತ್ತು ಇಡೀ ದೇಶಕ್ಕೆ ದೊಡ್ಡ ನಾಚಿಕೆಗೇಡಿನ ಸಂಗತಿ ಆಗ್ತಾ ಇತ್ತು. ಹಾಗೂ ಈ ಪಾಕಿಸ್ತಾನಕ್ಕೂ ನೀವು ನಿಮ್ಮ ದೇಶದಲ್ಲಿ ಉಗ್ರರನ್ನ ಕಂಟ್ರೋಲ್ ಮಾಡುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ, ಆದ್ರೆ ನಮ್ಮ ಮೇಲೆ ಆರೋಪ ಮಾಡ್ತೀರಿ ಅನ್ನೋ ಹೇಳುವುದಕ್ಕೆ ಅವಕಾಶ ಸಿಗ್ತಾ ಇತ್ತು.
ಸೊ ಅದಕ್ಕಾಗಿ ಗೆಳೆಯರೇ, ಆಪರೇಷನ್ ಮಹಾದೇವನ್ನ ಯಾವುದೇ ಕಾರಣಕ್ಕೂ ಹಗುರವಾಗಿ ಪರಿಗಣಿಸಬಾರದು. ಇದು ನಮ್ಮ ವರ್ತಮಾನ ಮತ್ತು ಭವಿಷ್ಯ ಎರಡಕ್ಕೂ ಬಹಳ ನಿರ್ಣಾಯಕ ಕಾರ್ಯಾಚರಣೆಯಾಗಿದೆ. ಸೊ ಈಗ ಉಳಿದಿರುವ ಉಗ್ರರನ್ನ ಆದಷ್ಟು ಬೇಗ ಮಟ್ಟ ಹಾಕಲಾಗುವುದಂತ ಆಶಿಸೋಣ. ಸೊ ಅದಕ್ಕಾಗಿ ಗೆಳೆಯರೇ, ನಾನು ನಿಮ್ಮೆಲ್ಲರಲ್ಲಿ ಆಪರೇಷನ್ ಮಹಾದೇವನ ಯಶಸ್ಸಿಗೆ ಮತ್ತು ನಮ್ಮ ಸೈನಿಕರ ಸುರಕ್ಷತೆಗಾಗಿ ಪ್ರಾರ್ಥಿಸುವಂತೆ ಮನವಿ ಮಾಡ್ತೇನೆ. ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.